ಅಂದ್ರೆ ಬಹುಶಃ ಭಾರತ ದೇಶದಾಗ ಇನ್ನೊಬ್ಬ ಪಪ್ಪು ಇದ್ದಂಗೆ ಆತ್ಲ ಹಂಗಾರೆ ಬಹುಶಃ ರಾಹುಲ್ ಗಾಂಧಿ ಕರ್ನಾಟಕ ಒಬ್ಬ ರಾಹುಲ್ ಗಾಂಧಿ ಇದ್ದಂಗೆ ಆಯ್ತು ಅದು ಹುಸ್ತುಗತಿ ಅಂತ ಹೇಳ್ಕೊತ ಹೋಗ್ತೈತಿ ಮತ್ತೆ ಇವರು ಮೋಸದಿಂದ ಗೆದ್ದನತ್ತಂದ್ರೆ ಕುಣ್ಯಾಕೆ ಬರ್ಲಿಕ್ಕೆ ಅಂಗಡಿ ಅಂಕ ಇರ್ತದೆ ಯಾವ ಹೂ ಅಂತಾನೆ ಕುಣ್ಯಾಕೆ ಬರ್ಲಿಕ್ಕೆ ಅಂಗಡಿ ಡೊಂಕ ಇತ್ತ ಯಾವ ಹೂ ಅಂತ ಮತ್ತದ ಮುಂದೆ ಇಲೆಕ್ಷನ್ ಒಳಗೆ ಬರ್ತಾನೆ ನೋಡೋಣ ಒಂದು ಕೈ ಬಿಡ್ದು ಸಡಲೆ ನಾವು ಹುಕ್ಕೇರಿ ತಾಲೂಕಾಗಿ ಹೊರಗೆ ಹಾಕೋತಕ ಬಿಡುದು ಬೆಕ್ಕಾದವ್ರಿ ಈಗ ಮಾನ್ಯ ನೋಡೋಣ ನಮ್ಮ ಇಂಜಿನಿಯರ್ ಕರೆಸಿ ಆತಾವ ಯಾವ ಮಂತ್ರಿ ಮಂತ್ರಿ ಇದ್ದಾವ್ ಸರ್ಕಾರಕ್ಕೆ ಸರ್ಕಾರದ ಬಗ್ಗೆ ಮಾತಾಡ್ಕೋಬೇಕು ಅಲ್ಲಿ ಅಲ್ಲಿ ಏನು ಕೆ ಡಿ ಪಿ ಮೀಟಿಂಗಾಗಿ ಕರೆದಲ್ಲಿ ಮೋಸ ಆಗೈತಿ ಬಗ್ರ ಆಗೈತಿ ಅವನ ಮುಂದೇನು ಗಂಡಸಿದ್ರೆ ನನ್ನ ಮುಂದೆ ಮಾತಾಳು ನನ್ನ ಮುಂದೆ ಮಾತಾಡೋದಳು ಎಲ್ಲಿ ಮೋಸ ಆಗೈತಿ ಏನಾಗೈತಿ ಹೇಳ್ತಾನ ಅವ್ನು ಮೋಸ ಮಾಡಿದ್ರು ನಾವು ಮೋಸ ಮಾಡಿದ್ದೆವು ಕುಣ್ಯಾಕ್ ಬರದಾರ್ ಅಂಗಡಿ ಡಂಕೈತೆ ಅವ್ರು ಏನು ಮಾಡೋಕ್ಕಾಗಂಗಿಲ್ಲ ಆದರೂ ಕಡಿಕೂ ಕಡಿಕೂ ತನ್ನ ನಿಜ ನಿಜ ಬಣ್ಣ ತೋರ್ಸನು ರಾಹುಲ್ ಗಾಂಧಿ ಬೆಳಗಾವಿ ಕರ್ನಾಟಕ ರಾಜ್ಯದಾಗ ಒಬ್ಬ ರಾಹುಲ್ ಗಾಂಧಿ ಇದಾರಪ್ಪ ರಾಹುಲ್ ಗಾಂಧಿ ಅದಾನಂತು ಅವತ್ತು ಮೋಸ ಆತ ಹೆಂಗೆ ಗಜಂಬ ಮಾಡ್ ಮೋಸ ಹತ್ತಾರ ಹಾಂ ಅವ್ ರಾಹುಲ್ ಗಾಂಧಿನು ಹಂಗೆ ಅಂತಲ್ಲ ನಾವು ಅವೇನೋ ಅಂತ ನೋಡು ಅವ ಯಾರ ಹೋಟ್ ಚೂರಿನೋ ಏನೋ ಅಂತ ನಾವು ಹಾಂ ಇ ವಿ ಎಮ್ ಹಾಂ ಇ ವಿ ಎಮ್ ಏನ ಇ ವಿ ಅವ್ರ ಅವ್ರಿಗೆದ್ರೂ ಜನರ ಪ್ರೀತಿಯಿಂದ ಗೆದ್ದು ಹೋಗ್ತಾರ ಮತ್ತು ಸೋತ್ರರು ಅದು ಹೋಟ್ ಚೋರಿ ಮಾಡಿದಾರತಾರ ಮೋಸ ಮಾಡಿದಂತಾರ ಮತ್ತಿದು ಅದ್ರದ್ದು ಇನ್ನೊಂದು ಬೇರೆ ಇದೆ